ಮುದ್ದು ರಾಮನ ಒಲವು ಎಂಟನೆಯ ಅವತಾರ, ಆರನೆಯ ಪ್ರಕರಣ. ಆದಿಗೊಂದಂತ್ಯವಿದೆ, ಆದಿಗೊಂದಂತ್ಯವಿದೆ. ತೊಂಬತ್ತೆಂಟು ಚೌಪತಿಗಳು. ಆದಿ ಮೊದಲು, ಪೂರ್ವಕಾಲ, ಮೂಲ ಆದಿ. ಅಂತ್ಯ ಕೊನೆ, ತುದಿ, ಸಾವು, ಪ್ರಳಯ, ಇವೆಲ್ಲ ಈ ಅಂತ್ಯ ಎಂಬ ಶಬ್ದಕ್ಕೆ ಅರ್ಥ. ಈ ಐದನೇ ಪ್ರಕರಣ ಏನಿತ್ತು, ಕೊನೆ ಪಯಣ ಬರಿಗೈಯಲೇ ನಿತ್ತಲ, ಅದೇ ಇಲ್ಲಿ ಮುಂದುವರೆದಂತಹ ಕಾಣಿಸುತ್ತದೆ. ಈ ಸಾವು, ಜನನ ಮರಣ, ಜನನ ಮರಣ, ಸೃಷ್ಟಿ ಪ್ರಕೃತಿಯ ದೇವರು ನಿರ್ದಿಷ್ಟವಾಗಿ ಖಚಿತವಾಗಿ ಮಾಡಿಸಿರುವಂಥ ಸಂಗತಿ. ಮನುಷ್ಯನಿಗಂತೂ ಬೆನ್ನಿಗೆ ಕಟ್ಟಿಟ್ಟ ಬುತ್ತಿ. ಮರಣದಲ್ಲಿ ಜನನವಿದೆ, ಜನನದಲ್ಲಿ ಮರಣವಿದೆ ಅನ್ನುತ್ತಾರೆ ತತ್ವಜ್ಞರು. ಬಹಳ ಅದ್ಭುತವಾದಂಥ ವಿಚಾರವಿದು. ಇರಲಿ, ಈಗ ಆದಿಗೊಂದು ಅಂತ್ಯವಿದೆ, ಇದರಲ್ಲಿ ಚೌಪದಿಗಳನ್ನು ಓದ್ತೇನೆ. ಇವು ಸಹ ಒಂದು ಸಾವು ಜೀವನ ಕುರಿತಂಥ ಅಪೂರ್ವ ಚೌಪದಿಗಳು. ಮೇಲೇರಿದುದ ಕೊನೆಗೆ ಇಳಿ ಇಳಿಯಲೇಬೇಕು, ಕಣ್ತೆನದ ಕಣ್ತೆರೆದ ಜನವೆಲ್ಲ ಕಣ್ಮುಚ್ಚಬೇಕು, ಕಂಪೆರದ ಮಲರೊಂದು ದಿನ ಬಾಡಲೇಬೇಕು, ಆದಿಗೊಂದಂತ್ಯವಿದೆ ಮುದ್ದು ರಮ. ಒಮ್ಮೆ ಬಿಡುವಾದಾಗ ಹೋಗು ಮಸಣದ ಬಳಿಗೆ, ನೋಡಲ್ಲಿ ಬಸವಳಿದು ಮಲಗಿದವರನ್ನು. ರೂಪಿಲ್ಲ ದನಿಯಿಲ್ಲ ಭಾವನೆಯ ಕುಲುಕಿಲ್ಲ, ನೀರವತೆ ತಾಂಡವವೋ ಮುದ್ದು ರಮಂ. ಎಲೆ ಚಿಗುರಿ ಮುದ ನೀಡಿ ಬಾಡಿ ಮರೆಯಾಗುವುದು, ಅಲೆ ಮೂಡಿ ನಗೆ ತಂದು ಅದು ಮಂಗಾಯ. ಅಂತೆ ಈ ಮನುಜತನು ಇಂದಿದ್ದು ನಾಳಿಲ್ಲ, ನಿಲ್ಲುವುದೇ ಕಾಲ ನದಿ ಮುದ್ದು ರಮಂ. ಇದ್ದು ಮಾಡುವುದೇನು ಕೊನೆಗುಳಿವದೇ ಶೂನ್ಯ, ಕಾಲ ಬೆಲೆ ಅರಿಯುವುದೇ ಶಕ್ತಿ ಚಾಲನೆಗೆ. ಇರುವಷ್ಟು ದಿನ ಇದ್ದು ಸಾಕ್ಷಿಯಂತಿರು ನೀನು, ಸರಿಯತ್ತ ಆಮೇಲೆ ಮುದ್ದು ರಮಂ.
ಬಂದಾಗ ಬರಿಯ ಕೈ, ಹೋಗುವಾಗಲೂ ಅಷ್ಟೆ, ಒಂಟಿ ನೀ ಬಂದಂತೆ ಒಂಟಿ ತೆರಳುವಿಕೆ. ಮಮತೆ ಮೋಹಗಳೆಲ್ಲ ಕೂಡಿ ಬರುವುದೇ ಜೊತೆಗೆ, ಏನ ಕೊಂಡೊಯ್ಯುವೆವೋ ಮುದ್ದು ರಮ, ಏನ ಕೊಂಡೊಯ್ಯುವೆವೋ ಮುದ್ದು ರಮ. ಬಂದವರು ನಗು ನಗುತ ತೆರಳದಿರೆ ಇಲ್ಲಿಂದ, ಎಲ್ಲರಿಗೂ ನೆಲೆಯಲ್ಲಿ ಕಿಷ್ಕಿಂಧೆಯಲ್ಲಿ. <laughs> ಚಂದ ಗೊಂಬೆಯ ಆಟ ಪರದೆ ಬೀಳುವ ತನಕ, ಸರದಿ ಅರಿತರೆ ಒಳಿತೋ ಮುದ್ದು ರಮ. ದೊರೆ ಇರಲಿ ಗುರುವಿರಲಿ ಲೋಕಸುಂದರಿ ಇರಲಿ, ಏಳಿರಲಿ ನೂರಿರಲಿ ವಯಸ್ಸೆಷ್ಟೇ ಇರಲಿ, ಮಸಣದಲ್ಲಿ ಬಂದಾಗ ಸತ್ತ ದೇಹಗಳೊಂದೇ, ಏಕೆ ಸುಳಿವುದೋ ಭ್ರಾಂತಿ ಮುದ್ದು ರಮ. ಗಿರಿಯಲೆಲ್ಲೋ ಉದಿಸಿ ಹರಿವ ನದಿ ಕೊನೆಗೊಮ್ಮೆ ಕಡಲಿನಲ್ಲಿ ತನ್ನ ತಾ ಮರೆಯುತ್ತಿರಬೇಕು. ನೆಲದಿ ಬಂದವರೆಲ್ಲ ಮರಳಿ ತೆರಳಲೇಬೇಕು, ಯಾರು ಶಾಶ್ವತ ಇಲ್ಲಿ ಮುದ್ದು ರಮ. ಸುಜನರೋ ದುರ್ಜನರೋ ಎಲ್ಲ ಕೊನೆಗೊಂದು ದಿನ ನಾರಾಯಣನ ಪಾದ ಸೇರಲೇಬೇಕು. ಕೇಡನೆಸಗುವ ಬದಲು ಒಳಿತು ಚಿಂತನೆ ಲೇಸು, ತರಲಿ ಸುಖ ಹರಿನೆನಪೋ ಮುದ್ದು ರಮ. ಎಷ್ಟು ಓದಿದರೇನು ಎಷ್ಟು ಬರೆದರೇನು, ಇದು ನಿನ್ನ ರಕ್ಷಿಸುವುದು ರಕ್ಷಿಸದು ಕಾಲನೆದುರಿನಲಿ. ಬಾಳ ಕ್ಷಣ ಭಂಗುರಿತ ಅರಿತು ನೀ ನೆನೆ ಅವನ, ನೆನೆ ಬಾನ ಬಯಲ ನೀ ಮುದ್ದು ರಮ. ಕಟ್ಟಿದರು ಮನೆ ಮಠವ ಕೂಡಿಟ್ಟ ರತಿಧನವ, ತಟ್ಟಿದರು ಕದ ಕದವ ಪದವಿ ಸಾಸದೆಸೆಗೆ ಪದವಿ ಲಾಲಸೆಗೆ. ಬಿಟ್ಟು ಹೋಗದೆ ಎಲ್ಲ ಕೊಂಡು ಹೋದವರುಂಟೆ, ಪಟ್ಟ ಪಾದು ಅದೆಷ್ಟೋ ಮುದ್ದು ರಮ. ಪರಿಚಿತರು ಈ ತಿರೆಯ ಬಿಟ್ಟು ಮರೆಯಾದಾಗ ಮಂಕು ಕವಿದಂತಾಗಿ ಮನಸ್ಸು ಕೊರಗುವುದು. ಎಲ್ಲ ನಾರಾಯಣನ ಪಾದ ಸೇರಲೇಬೇಕು, ಏಕೆ ನಂಟಿನ ಚಿಂತೆ ಮುದ್ದು ರಮ.
ಕತೆ ಮುಗಿದು ಮಂಗಳವ ಹಾಡಿ ತೆರೆ ಬಿದ್ದಾಯಿತು, ನಟರೆಲ್ಲ ವೇಷವನು ಕಳಚಿಯೂ ಆಯಿತು. ಯಾರ ಸದ್ದಿನಿತಿಲ್ಲ ನೇಪಥ್ಯದಲ್ಲಿ ಈಗ, ಸರದಿ ನಿನ್ನದೋ ಈಗ ಮುದ್ದು ರಾಮ, ಸರದಿ ನಿನ್ನದೋ ಈಗ ಮುದ್ದು ರಾಮ. ಮಣ್ಣಿಂದ ಹಂಚಾಯಿತು ಬಳಸಿ ಛಾವಣಿಯಾಯಿತು, ಗೋಡೆಗಳ ಸಿಂಗರಿಸಿ ಅದುವೆ ಮನೆಯಾಯಿತು. ಉರುಳಿ ಶತಶತಮಾನ ಆ ಮನೆಯೇ ಮಣ್ಣಾಯಿತು, ತನು ಅಳಿದು ಶವವಾಯಿತು ಮುದ್ದು ರಾಮ. ಮಲ್ಲೆ ಮಲ್ಲಿಗೆ ಜಾಜಿ ಸಕಲ ಪುಷ್ಪಗಳೆಲ್ಲ ಅರಳಿ ಉದಯದಲ್ಲಿ ಬಾಡುವವು ಸಂಜೆಯಲಿ. ತೈಲ ತೀರಿದ ಬಳಿಕ ಹಣತೆಯಲಿ ಬೆಳಕಿಹುದೇ, ದಿಟವನರಿವುದೇ ಜಾಣ್ಮೆ ಮುದ್ದು ರಾಮ. ಯಾವ ಮುಗಿಲನವರತ ನಿಲ್ಲದೆ ಮಳೆ ಸುರಿಸಿದೆಯೋ, ಯಾವ ತರು ತಾನೆ ಕೆಳ ಬೀಳದುಳಿದಿದೆಯೋ, ಯಾವ ನದಿ ಸ್ವರಗದೆಯ ವರುಷವಿಡಿ ಹರಿದಿದೆಯೋ, ಯಾವುದಳಿಯದೆ ಇದೆಯೋ, ಯಾವುದಳಿಯದೆ ಇದೆಯೋ ಮುದ್ದು ರಾಮ, ಯಾವುದಳಿಯದೆ ಇದೆಯೋ ಮುದ್ದು ರಾಮ. ಬಂದಿಲ್ಲಿ ತಂಗಿರುವೆ ತಿರುಪತಿಯ ಛತ್ರದಲ್ಲಿ, ನಿನ್ನ ವಾಸದ ಅವಧಿ ಎರಡು ದಿನ ಅಷ್ಟೇ. ಬರುವರಿಗೆ ಎಡೆ ಮಾಡಿ ನೀ ಹೊರಡುತ್ತಿರಬೇಕು, ಪರದೇಶಿ ನೀ ಜಗದಿ ಮುದ್ದು ರಾಮ. ಉದಿಸಿತ್ತು ಸಾಮ್ರಾಜ್ಯ ಮತ್ತಳಿದು ನಿಂದಿತ್ತು, ಕೆಟ್ಟು ಕುಂದಿತ್ತು ಬಂದಿತ್ತು ಹೋಯಿತ್ತು, ಸವಿದದ್ದು ಸಂದಿತ್ತು ಬಿದ್ದಿತ್ತು ಬೆಂದಿತ್ತು, ಕಂಡಿತ್ತು ಕಳೆದಿತ್ತು ಮುದ್ದು ರಾಮ. ಮುಂಜಾನೆ ಕಣ್ತೆರೆದು ಸಂಜೆಯಲಿ ಮುಚ್ಚುವುದೇ ಈ ಲೋಕ ವ್ಯಾಪಾರ ದಿನದ ಸಂತೆಯಲಿ. ಸರಕು ಬರಿದಾದಾಗ ಮಾರಾಟವಿನ್ನೆಲ್ಲಿ, ಮಾಳ ಬಣ ಬಣ ಕೊನೆಗೆ ಮುದ್ದು ರಾಮ. ಕರ್ತೃ ಉಸಿರೆಳೆದಂತೆ ಕೃತಿ ಕೂಡ ಬರ್ಬರುತ ಕಳೆದುಕೊಳ್ಳದಿರುವುದೇ ಪುಟ ಮೆರುಗಿನಿಂದ. ಶಿಲ್ಪಿ ಶವವಾದಂತೆ ಮುಕ್ಕಾಗದೆ ಮೂರ್ತಿ, ಏನರ್ಥ ಅಮರತೆಗೆ ಮುದ್ದು ರಾಮ, ಏನರ್ಥ ಅಮರತೆಗೆ ಮುದ್ದು ರಾಮ.
ಉದುರಿ ಹೋಗದೆ ಎಲ್ಲ ನೆನಪುಗಳ ಹೂಮಾಲೆ, ಚಿಂದಿಯಾಗದೆ ಹೊದ್ದ ಬೆಚ್ಚನೆಯ ಕೌದಿ, ಹಾರಿ ಹೋಗದೆ ಕೊನೆಗೆ ಕಂಡ ಕನಸಿನ ಹೊದಿಕೆ, ಇಲ್ಲ ಯಾರೂ ಜೊತೆಗೆ ಮುದ್ದು ರಾಮ. ಸೊಂಪಾದ ಮುಂಗುರುಳು ಸುಕ್ಕಿರದ ಚಂದ ಮೊಗ, ರೂಪಗೆಡದಿನಿತಿಲ್ಲ ಇದೆಯೇ ಅನವರತ. ಕುಡಿನೋಟದ ಮಿಂಚು ಕಡೆಗೆ ಮಸುಕೋ ಮಸಕು, ವಿಭವ ಕಾಲ ವಿಭಾಸ ಮುದ್ದು ರಾಮ. ಹರಯದಲ್ಲಿ ನಯನದಲ್ಲಿ ಏನೊಂದು ಹೊಳಪಿತ್ತು, ಮುದಿತನದ ಈ ಕಾಂತಿ ಈಕೆ ಹೀಗಾಯಿತು. ಮಧುಮತಿಯ ಆ ಮೊಗದ ಚೆಲವು ಹಾರಿತು ಎತ್ತ, ಹರಯ ಶಾಶ್ವತವಲ್ಲ ಮುದ್ದು ರಾಮ. ನಾಳೆಯೋ ನಾಡಿದ್ದೋ ಬಿಟ್ಟು ಹೋಗಲೇಬೇಕು, ಕಳಿಸಿ ಕೂಡಿಟ್ಟ ಸಕಲ ಸಂಪದ ಸಿರಿಯ, ಆಗಮನ ನಿರ್ಗಮನವೆಲ್ಲ ಬತ್ತಲೆ ಇಲ್ಲೇ, ಕೊಂಡೊಯ್ಯುವುದಿನ್ನೇನ ಮುದ್ದು ರಮ. ಬಂದವರು ಜೊತೆಯಾಗಿ ನಿಲ್ಲುವರೆ ಕೊನೆ ತನಕ, ಯಾರೋ ಕಣ್ಮರೆಯಾಗಿ ಒಮ್ಮೆ ಒಬ್ಬಂಟಿ, ಅರಿತು ಈ ನಶ್ವರತೆ ಏಕೆ ಬರಿ ಕಾತರತೆ, ತಾ ಹತೋಟಿಗೆ ಮನವ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುದ್ದು ರಾಮ.